ಆಪರೇಷನ್ ಸಿಂಧೂರ ಶೌರ್ಯ ಪ್ರಶಂಸೆ, ಹುತಾತ್ಮರ ಶ್ಲಾಘನೆ. ಬಾಗಲಕೋಟೆ ಜಿಲ್ಲಾದ್ಯಂತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ದೇಶದ ಸೈನಿಕರಿಗೆ ನೈತಿಕ ಬೆಂಬಲ ಸೂಚಿಸಲು ಪಕ್ಷಾತೀತವಾಗಿ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾಕಿಸ್ತಾನ ವಿರುದ್ಧ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಬಾದಾಮಿಯ ತಾಲೂಕಾ ಬಿಜೆಪಿ ಮಂಡಳದಿಂದ ಬೃಹತ್ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿತ್ತು. ಬಾದಾಮಿ ನಗರದ ಶಿವಯೋಗಿ ಮಂದಿರ ಶಾಖಾ ಮಠದಿಂದ ಹೊರಟ ತಿರಂಗ ಯಾತ್ರೆ ವೀರಪುಲಕೇಶಿ ವೃತ್ತದಿಂದ ಮುಖ್ಯ ಮಾರುಕಟ್ಟೆ, ದೊಡ್ಡ ಹನುಮನ ಮಂದಿರ, ಮ್ಯೂಸಿಯಂ ರಸ್ತೆ, ಶಿವಾಜಿ ವೃತ್ತದಿಂದ ಬಸವೇಶ್ವರರ ವೃತ್ತದವರೆಗೂ ಬೃಹತ್ ಮೆರವಣಿಗೆ ನಡೆಯಿತು. ಈ ವೇಳೆ ಭಾರತ ಮಾತೆಗೆ ಮತ್ತು ಸೈನಿಕರಿಗೆ ಜೈಕಾರದ ಘೋಷಗಳು ಮೊಳಗಿದವು ಮತ್ತು ಪಾಕಿಸ್ತಾನದ ವಿರುದ್ಧ ಘೋಷಣೆಗಳು ಮುಗಿಲು ಮುಟ್ಟಿದವು. ಜೊತೆಗೆ ಸುಮಾರು 50 ಮೀಟರ್ ಉದ್ದದ ತಿರಂಗ ಧ್ವಜ ಮತ್ತು ರಾಷ್ಟ್ರಧ್ವಜಗಳು ಮೆರವಣಿಗೆಯುದ್ದಕ್ಕೂ ರಾರಾಜಿಸಿದವು. ಬೃಹತ್ ತಿರಂಗ ಯಾತ್ರೆಯು ಬಸವೇಶ್ವರ ವೃತ್ತದಲ್ಲಿ ಸಂಪನ್ನಗೊಂಡ ನಂತರ ದೇಶಭಕ್ತರನ್ನು ಉದ್ದೇಶಿಸಿ ಒಪ್ಪತೇಶ್ವರ ಸ್ವಾಮೀಜಿ, ಶಿವಪೂಜ್ಯ ಸ್ವಾಮೀಜಿ, ಬಿಜೆಪಿ ಬಾಗಲಕೋಟೆ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶಾಂತಗೌಡ ಪಾಟೀಲ, ಮಾಜಿ ಶಾಸಕ ಎಂಕೆ ಪಟ್ಟಣಶೆಟ್ಟಿ ಆಪರೇಷನ್ ಸಿಂಧೂರದ ಭಾರತೀಯ ಸೈನಿಕರ ಸಾಹಸದ ಕುರಿತು ಮಾತನಾಡಿದರು. ಹುತಾತ್ಮ ಯೋಧರ ಶೌರ್ಯ ಸಾಹಸಗಳನ್ನು ಕೊಂಡಾಡಿದರು. ಈ ಮೆರವಣಿಗೆಯಲ್ಲಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿನಿಯರು ಹಾಗೂ ಬಾದಾಮಿ ತಾಲೂಕಿನ ಸಂಘಗಳ ಸದಸ್ಯರುಗಳು ಹಾಗೂ ಮಾಜಿ ಸೈನಿಕರು, ವ್ಯಾಪಾರಸ್ಥರು ಹಾಗೂ ಶಿಕ್ಷಕರು, ಉಪನ್ಯಾಸಕರಲ್ಲದೆ ಅಪಾರ ಸಂಖ್ಯೆಯಲ್ಲಿ ದೇಶಾಭಿಮಾನಿಗಳು ಪಾಲ್ಗೊಂಡಿದ್ದರು. ವರದಿ ಅರುಣಕುಮಾರ ಮುಚ್ಚಖಂಡಿಮಠ, ಬಾಗಲಕೋಟೆ.